ಆನಂದ ವಸ್ತುವಿನಿಂದ ಎಂದೂ ಸಿಗೋದಿಲ್ಲ, ನೆನಪಿಟ್ಕೊಳ್ಳಿ. ನಮಗನ್ಸುತ್ತೆ ಏನಿಲ್ಲ, ನಮ್ಮ ಮಗನಿಗೆ ಒಂದು SLC pass ಆಗಿಬಿಟ್ರೆ ಆನಂದವಾಗಿರಬಹುದು. SLC pass ಆಯಿತು, ಡಿಸ್ಟಿಂಕ್ಷನಲ್ಲಿ ಬಂದ, ಫಸ್ಟ್ ರ್ಯಾಂಕ್ ಬಂದ ತಕ್ಷಣ ಮುಂದಿನದು PUC ಒಂದಾಗ್ಬಿಟ್ರೆ, PUC ಆಯಿತು, ಡಿಗ್ರಿ ಆಗಿಬಿಟ್ರೆ, ಡಿಗ್ರಿ ಆಯಿತು, ನೌಕರಿ ಸಿಕ್ಬಿಟ್ರೆ, ನೌಕರಿನೂ ಸಿಕ್ತು, ಮದುವೆ ಒಂದಾಗಬೇಕು ನೋಡಿ. ಮದುವೆ ಆಯಿತು, ಮದುವೆ ಆದ್ಮೇಲೆ ಮಕ್ಕಳಾಗ್ಬೇಕಲ್ರಿ, ಮೊಮ್ಮಕ್ಕಳನ್ನ ನೋಡ್ಬೇಡ್ವೇ? ಆ ಮೊಮ್ಮಗನ್ ನೋಡೋ ಹೊತ್ತಿಗೆ ನಾವೇ ಇರೋದಿಲ್ಲ. ಜೀವನ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಹೊತ್ತಿಗೆ ನಮ್ಮ ಜೀವನವೇ ಮುಗ್ದು ಹೋಗುತ್ತೆ. ಈ ದುರ್ಗಾ ಸಪ್ತಶತಿಯಿಂದ ನಿಮಗೆ ಏನೇನು ಬೇಕೋ ಲೌಕಿಕ ಕಾಮನೆಗಳೆಲ್ಲ ಸಿಗತ್ತೆ. ಅತ್ಯಂತ ಸತ್ಯವಾದ ಮಾತಿದು. ಅದಕ್ಕೆ ಹೇಳ್ತಾರೆ ದುರ್ಗಾ ಸಪ್ತಶತಿಯ ಬಗ್ಗೆ, ಯಥಾಶ್ವಮೇಧ ಕ್ರತುಷು ದೇವಾನಾಂಚ ಯಥಾ ಹರಿಃ ತಥಾ ಸರ್ವಸ್ತವಾನಾಂಚ ಚಂಡೀ ಸಪ್ತಶತಿ ಸ್ತವಃ. ಹೇಗೆ ಅಶ್ವಮೇಧ ಅನ್ನೋದು ಎಲ್ಲ ಯಜ್ಞಗಳಲ್ಲೂ ಶ್ರೇಷ್ಠನೋ, ಹೇಗೆ ದೇವತೆಗಳಲ್ಲೆಲ್ಲ ಹರಿ ಅಥವಾ ಹರರು ಶ್ರೇಷ್ಠರೋ, ಹಾಗೆ ಎಲ್ಲ ಪ್ರಾರ್ಥನೆಗಳಲ್ಲೂ ಸಪ್ತಶತಿ ಚಂಡೀ ಪ್ರಾರ್ಥನೆ ಅತ್ಯಂತ ಶ್ರೇಷ್ಠವಾದದ್ದು. ಅದಕ್ಕೆ ಸಪ್ತಶತಿಯಲ್ಲಿ ಹೇಳ್ತಾರೆ, ಯಂಯಂ ಪ್ರಾಪ್ನೋತಿ ಯಂಯಂ ಕಾಮಯತೆ ಕಾಮಂ ತಂತಂ ಪ್ರಾಪ್ನೋತಿ ನಿಶ್ಚಿತಂ. ನೀವು ಏನೇನನ್ನ ಪ್ರಾರ್ಥನೆ ಮಾಡ್ತೀರೋ ಅದು ಎಲ್ಲವೂ ಲಭಿಸುತ್ತೆ. ಯಾಕೆಂದ್ರೆ ಅಲ್ಲಿ ಕೂತಿರೋದು ತಾಯಿ. ತಾಯಿಗೆ ಮಕ್ಕಳು ಏನು ಕೇಳಿದ್ರು ಕೊಡಬೇಕು ಅಂತ ಇರುತ್ತೆ. ಆದ್ರೆ ಅದಕ್ಕಿಂತಲೂ ಹೆಚ್ಚಿನದಾದ ಒಂದಿದೆ. ಬೇರೆ ಎಲ್ಲ ತಾಯಿ ಹತ್ರ ಕೇಳಬಹುದು, ಅವಳು ಕೊಟ್ಟೂ ಕೊಡ್ತಾಳೆ. ಆದರೆ ತಾಯಿಯೇ ಬೇಕು ಅಂತ ಕೇಳೋದಿದೆ ನೋಡಿ, ಅದು ಎಲ್ಲಕ್ಕಿಂತಲೂ ಹೆಚ್ಚು. ತಾಯಿಗೆ ಬೇಕಾದದ್ದು ಅದೇ. ನನ್ನ ಮಕ್ಕಳು ನನ್ನ ಬಳಿ ಏನನ್ನು ಕೇಳೋದಕ್ಕಿಂತ ನನ್ನನ್ನೇ ಕೇಳಬೇಕು ಅಂತ. ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆ ದೇವಿಯೇ ಸಿಕ್ಕಿಬಿಟ್ರೆ ಇನ್ನು ಈ ಜಗತ್ತಿನಲ್ಲಿ ನಮಗೆ ಸೈಟ್ ಸಿಗಲಿ ಸಿಗದೆ ಇರಲಿ, ಮನೆ ಸಿಗಲಿ ಸಿಗದೆ ಇರಲಿ, ನಮ್ಮ ಮಕ್ಕಳು ಫೇಲ್ ಆಗಲಿ ಪಾಸ್ ಆಗಲಿ, ಆದರೆ ನಮ್ಮ ಆನಂದಕ್ಕೆ ಮಾತ್ರ ಸ್ವಲ್ಪವೂ ಕೊರತೆ ಇರೋದಿಲ್ಲ. ಇದೇ ಜೀವನದ ಕಲೆ, ಆರ್ಟ್ ಆಫ್ ಲಿವಿಂಗ್. ಏನೋ ಪರಿಸ್ಥಿತಿ ಏನೇ ಬದಲಾದರೂ ಕೂಡ ನಮ್ಮ ಸಮಾಧಾನ ಮಾತ್ರ ಕೆಡದೆ ಇರುವಂತಹ ಅತ್ಯುಚ್ಚವಾದಂತಹ ಸ್ಥಿತಿ. ಈ ಸ್ಥಿತಿಯನ್ನು ಕಳಿಸೋದಕ್ಕಾಗಿಯೇ ನಮ್ಮ ಎಲ್ಲ ಶಾಸ್ತ್ರಗಳು ಬಂದಿರುವಂಥದ್ದು.
ಇಂಥ ಸ್ಥಿತಿ ಯಾರಿಂದ ದೊರಕತ್ತೆ ಅಂದ್ರೆ ಆ ಜಗದಂಬಿಕೆಯಿಂದ ದೊರಕತ್ತೆ, ಆ ಜಗನ್ಮಾತೆಯಿಂದ ದೊರಕತ್ತೆ. ಇಲ್ಲಿ ಧ್ಯಾನ ಶ್ಲೋಕಗಳನ್ನ ಅತ್ಯಂತ ಸೊಗಸಾಗಿ ಭಾವಾನುವಾದ ಮಾಡಿಕೊಟ್ಟಿದ್ದಾರೆ. ಅತ್ಯಂತ ಮುಖ್ಯವಾದದ್ದು ಅದು. ಧ್ಯಾನ ಶ್ಲೋಕಗಳು ಅಂತಂದ್ರೆ ನಮ್ಮ ಋಷಿ ಮುನಿಗಳಿಗೆ ಯಾವ ರೀತಿಯಾಗಿ ಜಗದಂಬೆ ದರ್ಶನ ಕೊಟ್ಟಿದ್ದಾಳೋ ಆ ರೂಪವನ್ನು ಅಲ್ಲಿ ಬರೆದಿಟ್ಟಿದ್ದಾರೆ ಕಾರುಣ್ಯದಿಂದ. ಆಯಾ ರೂಪವನ್ನ ಧ್ಯಾನಿಸಿ ಅಂದ್ರೆ ಅದರಲ್ಲಿದೆ, ಕೈಯಲ್ಲಿ ಚಕ್ರ ಹಿಡ್ಕೊಂಡಿದ್ದಾಳೆ, ಶೂಲ ಧರಿಸಿದ್ದಾಳೆ, ಪಾಶವನ್ನು ಹಿಡ್ಕೊಂಡಿದ್ದಾಳೆ, ಕೆಂಪಾದ ಬಣ್ಣ ಇದೆ. ಈ ರೀತಿಯಾಗಿ ನೀವು ದೇವಿಯನ್ನ ಮನಸ್ಸಿನಲ್ಲಿ ಭಾವನೆ ಮಾಡ್ಕೋಬೇಕು, ಜಗದಂಬಿಕೆ ಹೀಗಿದ್ದಾಳೆ ಅಂತ. ನಿರಂತರವಾಗಿ ನೀವೇನಾದರೂ ಆ ರೀತಿಯಾಗಿ ಭಾವನೆ ಮಾಡ್ಕೊಂಡು ಹೋದರೆ ಒಂದಲ್ಲ ಒಂದು ದಿನ ಏನಾಗತ್ತೆ ಅಂತಂದ್ರೆ ಬ್ರಹ್ಮವಿತ್ ಬ್ರಹ್ಮೈವ ಭವತಿ, ನೀವೇ ಜಗದಂಬಿಕೆಯ ಸ್ವರೂಪರಾಗ್ಬಿಡ್ತೀರಿ. ಇದೇ ದುರ್ಗಾ ಸಪ್ತಶತಿಯ ಅತ್ಯಂತ ದೊಡ್ಡ ಫಲ ಯಾವುದು? ನಾವೇ ಜಗದಂಬಿಕೆಯಾಗೋದು. ಅದು ಸಾಧ್ಯವಾಗುತ್ತೆ. ನೀವು ಕೇಳಬಹುದು, ಹಾಗಾದ್ರೆ ದುರ್ಗಾ ಸಪ್ತಶತಿ ಹೇಳಿದ್ರೆ ಆರೋಗ್ಯ ಸಿಗಲ್ವೇನ್ರಿ ಅಂತ. ಸ್ವಾಮಿ, ಸಮುದ್ರದ ನೀರಿನಲ್ಲಿ ಡ್ರಮ್ ನೀರು ಸಿಗತ್ತೆ ಅಂತ ಕೇಳಬಹುದೇನ್ರಿ? ಸಿಕ್ಕೇ ಸಿಗುತ್ತೆ. ಹಾಗೆಯೇ ನೀವೇ ದುರ್ಗಾ ಪರಮೇಶ್ವರಿಯ ಆಗಿ ಆಗಬಹುದಾದ ಈ ಸ್ತೋತ್ರದಿಂದ ನಮ್ಮ ಎಲ್ಲ ಲೌಕಿಕ ಇಚ್ಛೆಗಳೂ ಪೂರ್ತಿಯಾಗುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ. ಒಂದು ವಾರ ಇಲ್ಲಿರುವಂತಹ ಧ್ಯಾನದ ಒಂದು ದಾರಿ ಇದೆಯಲ್ಲ, ಆ ರೀತಿಯಾಗಿ ಆಲೋಚನೆ ಮಾಡಿ ನೋಡಿ, ನಿಮಗೆ ಅರಿವಾಗದಂತೆ ನಿಮ್ಮಲ್ಲೊಂದು ಶಕ್ತಿ ಉದ್ಭವವಾಗುತ್ತೆ, ನಿಮ್ಮ ಸಮಸ್ತ ಪೀಡೆಗಳು ನಿವಾರಣೆಯಾಗುತ್ತೆ. ಆದರೆ ಅಲ್ಲಿಗೆ ತೃಪ್ತರಾಗಿ ನೀವು ನಿಂತ್ಕೋಬಾರದು. ಎಲ್ಲಿವರೆಗೂ ಹೋಗಬೇಕು? ನಾವೇ ಜಗದಂಬಿಕೆಯಾಗಬೇಕು. ಅಲ್ಲಿವರೆಗೆ ಹೋದರೆ ದುರ್ಗಾ ಸಪ್ತಶತಿ ಸಾರ್ಥಕವಾಗುತ್ತೆ. ಈ ಹೊತ್ತು ಇಲ್ಲಿ ಅದ್ವಿತೀಯ.